ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಆ ಥರನೇ ಒಂದು ಗಣಪತಿ ಇನ್ಸ್ಟಾಲೇಷನ್ ಹಾಕ್ಕೊಡುದು. ಏನ್ ಹೇಳಿದರೆ CC ಕ್ಯಾಮ್ರಾದು ಅದು ಕಡ್ಡಾಯ, ತುಂಬಾ ಸಣ್ಣದಿದ್ರೆ, ಬಟ್ ಕಂಪಲ್ಸರಿ ಒಂದು medium size more than 100 members ಬಂದ್ರೆ ಕಂಪಲ್ಸರಿ ಅದನ್ನ CC ಕ್ಯಾಮ್ರಾನೇ ಹಾಕ್ಸ್ಬೇಕು. ಅದರಲ್ಲಿ ತುಂಬಾ ಹೆಂಗ್ ಅನ್ಕೊಂತೀರಿ, ಪ್ರೊಸೆಷನ್ ಹೋಗ್ಬೇಕಾದ್ರೆ ಎಲ್ಲ ಗ್ರೂಪಲ್ಲಿ ಇರ್ತಾರೆ. ಗ್ರೂಪಲ್ಲಿ ಇದ್ದಾಗ ಯಾವಾಗ್ಲೂ ಹೀರೋಯಿಸಮ್ ಜಾಸ್ತಿ, ಅದು ಹಾಕ್ಕೊಡುದು. ನಿಮ್ಗೆಲ್ರಿಗೂ ತಿಳಿದಿರ್ಲಿ, ಮುಂಚೆ ಬರೇ 2000 ಚಿಲ್ಲರೆ ಕ್ಯಾಮ್ರಾಸ್ ಅಷ್ಟೇ ಇತ್ತು, ಈಗ 6000 ಚಿಲ್ಲರೆ ಕ್ಯಾಮ್ರಾ ಇದೆ. ನಿಮ್ಮನ್ನ ಗಮನಿಸ್ಲಿಕ್ಕೆ ಎಕ್ಸ್ಟ್ರಾ ಕ್ಯಾಮ್ರಾ ಸಹ ನಾವು ಅಳವಡಿಸಿರ್ತೀವಿ. ಅದಕ್ಕೆ ನಾವು ವ್ಯೂ ಮಾಡ್ತಾ ಇರ್ತೀವಿ. ಎಲ್ಲ ಜಿಯೋ ಮ್ಯಾಪಿಂಗ್ ಆಗಿದೆ, ಎಲ್ಲ ವ್ಯೂ ಮಾಡ್ತಾ ಇರ್ತೀವಿ. ಯಾವುದೇ ಒಂದು ಸಣ್ಣ ನಾವು ಸುಮ್ಮನಾಗ್ಬಿಡ್ಬೋದು, ಗುಂಪಲ್ಲಿದ್ದೀವಿ ಅನ್ನೋ ಭಾವನೆಗಳನ್ನ ಬಿಟ್ಬಿಡಿ, ಅದು ಯಾರೇ ಆಗಿರ್ಲಿ. ಹಬ್ಬ ಹಬ್ಬಾಗೆ ಉಳಿಬೇಕು. ಇನ್ಸಿಡೆಂಟನ್ನು ಯಾವುದೇ ಕಾರಣಕ್ಕೂ ರಾಜಿ ಇಲ್ಲ, ಯಾವುದೇ ಕಾರಣಕ್ಕೂ. ಆಮೇಲೆ ಅದು ಮೇಡಮ್ ಸಣ್ಣವರು, ಹುಡುಗರು, ಚಿಕ್ಕವರು, ಬುದ್ಧಿ ಹೇಳ್ತೀವಿ, ಬುದ್ಧಿ ಹೇಳೋ ಪ್ರಶ್ನೆನೇ ಇಲ್ಲ. ನೀವು ಕಾನೂನ ಗೌರವಿಸಿ, ನಾವು ನಿಮ್ಮನ್ನ ಗೌರವಿಸ್ತೀವಿ. ಯಾರು ನಿಮಗೆ ತೊಂದರೆ ಮಾಡ್ಬೇಕಂತ ನಿಮ್ಮ ಜಿಲ್ಲೆಗೆ ಬಂದಿಲ್ಲ, ಯಾರು ನಿಮಗೆ ಏನೋ ನಿಮ್ಗೆ ಹಾರ್ಮ್ ಮಾಡ್ಬೇಕಂತ ನಾವು ಎಲ್ಲಿಂದನೂ ಬಂದಿಲ್ಲ. ನಾವೆಲ್ಲ ನಿಮ್ಮ ಸುರಕ್ಷತೆ ಕಾಪಾಡೋಕ್ಕೋಸ್ಕರನೇ ಇದೀವಿ ಪೊಲೀಸರು. ಬಟ್ ನಮ್ದು ಒಂದಿರುತ್ತೆ, ಏನೇನು ಕಾನೂನು ಪಾಲಿಸ್ಬೇಕಾದ್ರೆ ಏನ್ ಮಾಡ್ಬೇಕಂತ ನಮ್ಮ ಪೊಲೀಸರು ಹೇಳೋದನ್ನ ಕಟ್ಟುನಿಟ್ಟಾಗಿ ಅದನ್ನ ಪಾಲಿಸ್ಬೇಕಾಗುತ್ತೆ. ಯಾರನ್ನು ಕೆಲವೊಂದ್ಸತಿ ನಾನು ನೋಡಿದೀನಿ, ಪೆಂಡಾಲಲ್ಲಿ ಕಂಪಲ್ಸರಿ ಯಾರಾದ್ರೂ ಮಲಗ್ಲೇಬೇಕು ಡೇ ನೈಟ್. ಅದು ಸಣ್ಣದಿರ್ಲಿ, 4 ಜನ ವಿಸಿಟ್ ಮಾಡ್ಲಿ. ನೀವು ರಸ್ತೆಯಲ್ಲಿ ಎಲ್ಲಾರು ಇಟ್ರೆ ಕಂಪಲ್ಸರಿ, ಅದೇ ಅದರ್ then ನಿಮ್ ಮನೇಲಿ ಬಿಟ್ಟು, ಮನೆ ಒಳಗೆ ಬಿಟ್ಟು ಹೊರಗಡೆ ರಸ್ತೆಯಲ್ಲಿ ಇಟ್ರೆ ಬೆಳಗ್ಗೆ ಮತ್ತು ರಾತ್ರಿ ಹೊತ್ತು, ಬೆಳಗ್ಗೆ ಮತ್ತೆ ರಾತ್ರಿ ಯಾರು ಮಲಗ್ತಾರೆ ಅವ್ರದ್ದು ಹೆಸರು, ಫೋನ್ ನಂಬರು ಮತ್ತೆ ಅಡ್ರೆಸ್ಸು ನಮ್ಮ ಪೊಲೀಸ್ ಅವ್ರಿಗೆ ಕೊಡ್ಬೇಕು. ಅದು ಪರ್ಮಿಷನ್ ಕೊಡ್ಬೇಕಾದ್ರೆ ತಗೊಳ್ಬೇಕು ನೀವು, ಆಯ್ತಲ್ಲ, ಲಿಸ್ಟ್ ಕೊಡ್ಬೇಕು. ಗಣಪತಿ ಪೆಂಡಾಲ್ ಆಗ್ಬೇಕಾದ್ರೆ ಅದರಲ್ಲಿ ಯಾವ್ದಾದ್ರು ಕ್ರ್ಯಾಕರ್ಸು ಅಥವಾ ಯಾವ್ದಾದ್ರು ಸ್ಫೋಟಕ ವಸ್ತುಗಳನ್ನ ಇಡಬಾರ್ದು, ಇದ್ರ ಬಗ್ಗೆ ಕಾಳಜಿ ವಹಿಸಿ. ಆಮೇಲೆ ಕೆಲವೊಬ್ರು ಏನ್ ಮಾಡ್ತಾರಂದ್ರೆ ಕರೆಂಟ್ ಬಿಲ್ ಜಾಸ್ತಿ ಬರುತ್ತೆ ಅಂತ ಹೇಳ್ತಾರೆ. ಇದು ನಾನು ಗಮನಿಸ್ತಿದ್ದೀನಿ ಬೇರೆ ಬೇರೆ ಕಡೆ. ಅಂಥದ್ದು ಏನಾದ್ರು ಆಗಿ ಅನಾಹುತ ಆದ್ರೆ ನೇರವಾಗಿ ಯಾರು ಪರ್ಮಿಷನ್ ತಗೊಂಡಿರ್ತೀರಿ ಅವರೇ ಹೊಣೆಗಾರಿಕೆ. ಯಾಕಂದ್ರೆ ಬರೇ ಪರ್ಮಿಷನ್ ತಗೊಂಡು ಸುಮ್ನೆ ಹೆಂಗಂದ್ರೆ ಹಂಗ್ ಮಾಡ್ಲಿಕ್ಕೆ ಬಿಡೋದಲ್ಲ, ಅದ್ರದ್ದೇ ಆದ ಜವಾಬ್ದಾರಿ ಇದೆ. ಜವಾಬ್ದಾರಿ ಹೊತ್ಕೊಂಡಾಗ ಅದನ್ನ ನಿರ್ವಹಿಸ್ಬೇಕು, ನಿಭಾಯಿಸ್ಬೇಕು ಅಲ್ವಾ? ಲೀಡರ್ಶಿಪ್ ಕ್ವಾಲಿಟಿ ಅಂದ್ರೆ ಏನು, ಅದನ್ನ ನಿಭಾಯಿಸ್ಬೇಕು. ಪರ್ಮಿಷನ್ ತಗೊಳ್ತೀರಿ, ಅವರ ಜವಾಬ್ದಾರಿ ಇರುತ್ತೆ. ಈ ತರ ಯಾವುದು ಆಗ್ಬಾರ್ದು ಇನ್ಸಿಡೆಂಟ್. ಪ್ರೊಸೆಷನ್ ಹೊರಡ್ಬೇಕಾದ್ರೆ ನಾವ್ ಹೇಳಿದ ಟೈಮ್ಗೆ ಅದು ಸ್ಟಾರ್ಟ್ ಆಗ್ಬೇಕು, ನಾವ್ ಹೇಳಿದ ಟೈಮ್ಗೆ ಎಂಡ್ ಆಗ್ಬೇಕು. ಇಡೀ ಡ್ರಾಗ್ ಮಾಡ್ಕೊಂಡು ಇಡೀ ರಾತ್ರಿ ಎಲ್ಲ ಕುಣಿಯೋದು, ಆಮೇಲೆ ಕುಡ್ದಿರೋದು, ಆಮೇಲೆ ಗಣಪತಿ ಮುಳುಗ್ಸೋ ಬದಲು ಇವರೇ ಹೋಗಿ ಮುಳುಗ್ಕೊಂಡ್ಬಿಡೋದು, ಅದಾಗಬಾರ್ದು. ಯಾಕೆಂದ್ರೆ ಒಂದು ದಿವಸದ ಖುಷಿಗಾಗಿ ಜೀವನಗಳು, ಈಗ ಒಬ್ಬ ವ್ಯಕ್ತಿ ಸತ್ರೆ, ಒಬ್ಬ ವ್ಯಕ್ತಿಗೆ ಏನಾರು ಅನಾಹುತ ಆದ್ರೆ ಅವ್ರ ಕುಟುಂಬ ಎಷ್ಟು ಕಷ್ಟಪಡ್ತಾರೆ ಅನ್ನೋದ್ರ ಬಗ್ಗೆ ನಿಮಗೆ ಕಾಳಜಿ ಇರ್ಲಿ. ನಿಮ್ಮ ಮೇಲೆ ಎಷ್ಟು ಡಿಪೆಂಡೆನ್ಸ್ ಇರ್ತಾರೆ, ಮನೆಗೆ ಒಬ್ಬ ಯಜಮಾನ ಇರ್ತಾನೆ, ದುಡಿಯೋರು ಇರ್ತಾರೆ, ಮಕ್ಕಳು ಇರ್ತಾರೆ, ಹೆಂಡತಿ ಇರ್ತಾರೆ. ಒಂದು ದಿವಸ ಖುಷಿಗೆ ಯಾರನ್ನು ಜೀವನವನ್ನ ಹಾಳು ಮಾಡ್ಕೊಳ್ಳುವಂತ ಕೆಲಸ ಮಾಡ್ಕೊಡ್ದು. ನಿಮ್ದು ಹೈಟ್ ಏನಿದೆ ಗಣಪತಿದು, ಅದ್ರ ಬಗ್ಗೆ ಕಾಳಜಿ ಇರ್ಲಿ. ತುಂಬಾ ದೊಡ್ಡದು ಹೈಟ್ ಇಟ್ಟುಬಿಟ್ರೆ ಅದು ಭಕ್ತಿ ಅಲ್ಲ, ಭಕ್ತಿ ಇಂಪಾರ್ಟೆಂಟು ಆಯ್ತಲ್ಲ. ಎಲೆಕ್ಟ್ರಿಕಲ್ ಇದೇ ವೈರ್ಸ್ ಎಲ್ಲ ಅರ್ಥ ಆಗ್ತಾ ಇರುತ್ತೆ, ಅದನ್ನ ನೀವೇ ಏನೋ ಒಂದು ಇದ್ರಲ್ಲಿ ಕೋಲಲ್ಲಿ ಮುನುಗ್ತಾ ಇರ್ತೀರಿ, ಅವೆಲ್ಲ ಆಗ್ಬಾರ್ದು. ಸ್ವಲ್ಪ ಕ್ಲೀನಾಗಿ ನೋಡ್ಕೊಂಡು ಮಾಡಿ, ತುಂಬಾ ಜಾಗ್ರತೆ ವಹಿಸ್ಬೇಕು. ಆಮೇಲೆ ಯಾವುದೇ ರೀತಿ ಅನಾಹುತಗಳು ಆಗದಂತೆ ನೀವು ಕಾಳಜಿ ವಹಿಸ್ಬೇಕು. ಇಮರ್ಷನ್ ಪ್ಲೇಸಸ್ ಅಲ್ಲಿ ಏನಿದೆ, ಇಮರ್ಷನ್ ಪ್ಲೇಸಸ್ ಅಲ್ಲಿ ಲೈಟ್ ವ್ಯವಸ್ಥೆ ಮಾಡಬೇಕು, ಮತ್ತೆ ಬ್ಯಾರಿಕೇಡ್ ಮಾಡಬೇಕು. ಮತ್ತೆ ನಿಮ್ಮಿಂದ ಸ್ವಲ್ಪ ಇಮರ್ಷನ್ ಪ್ಲೇಸಸ್ ಅಲ್ಲಿ ಯಾರಾದ್ರೂ ಸ್ಟಾಫ್ನ ಹಾಕ್ಬೇಕು. ಇವರೆಲ್ಲರೂ ಒಳಗೆ ಕುಡಿದು ಕುಡಿದು ಅಲ್ಲೋಗಿ ಮುಳ್ಕೊಂಬಿಡಬಾರ್ದು. ಮಕ್ಕಳು ನಿಮ್ಮ ಪ್ರೊಸೆಷನ್ ಅಲ್ಲಿ ಮಕ್ಕಳನ್ನ ಅವಾಯ್ಡ್ ಮಾಡಿ. ಒಂದು ಕಳೆದೋಗೋ ಚಾನ್ಸಸ್ ಇರುತ್ತೆ. ಮತ್ತೊಂದು ಏನಂದ್ರೆ ಆ ರಶ್ ಅಲ್ಲಿ ಮಕ್ಕಳಿಗೆ ಏನಾದ್ರು ನೂಕು ನುಗ್ಲು ಆದ್ರೆ ಕೆಲವು ಮಕ್ಕಳಿಗೆ ಅನಾಹುತಗಳು ಸಂಭವಿಸುತ್ತೆ. ಹಂಗಾಗಿ ಮಕ್ಕಳನ್ನ ತರಬೇಡಿ ನಿಮ್ಮ ಪ್ರೊಸೆಷನ್ ಅಲ್ಲಿ. ಯಾರು ಕುಡಿಬಾರದು, ದೇವರ ಭಕ್ತಿ ಇರ್ಲಿ, ಕುಡಿಬಾರದು. ಪ್ರೊಸೆಷನ್ ಅಲ್ಲಿ ಹೋಗ್ಬೇಕಾದ್ರೆ ಒಟ್ಟಿಗೆ ಹೋಗ್ಬೇಕು. ಈಗ ಹೇಳ್ತಾ ಇದ್ರು ವಾಸು ಅವರು, ಈದ್ ಮಿಲಾದ್ ಪ್ರೊಸೆಷನ್ ಗುಂಪು ಗುಂಪಾಗ್ಬಿಟ್ಟು ಸಪ್ರೇಟ್ ಆಗುತ್ತೆ ಅಂತ. ಮುಂದೆಗಡೆ ಪ್ರೊಸೆಷನ್ ಮುಂದೆ ಮತ್ತೆ ಹಿಂದೆಗಡೆ ಕ್ಲೀನ್ ಆಗಿ ಕೋಆರ್ಡಿನೇಷನ್ ಮಾಡಿ ಒಟ್ಟಿಗೆ ತಗೊಂಡೋಗ್ಬೇಕು ನಿಮ್ಮ ಪ್ರೊಸೆಷನ್ ನ. ಎಲ್ಲಿ ಪ್ರೊಸೆಷನ್ ಹೋಗ್ಬೇಕಾದ್ರೆ ಎಲ್ಲೂ ಒಂದೇ ಕಡೆ ಲಾಂಗ್ ಟೈಮ್ ಸ್ಟ್ಯಾಂಡ್ ಆಗೋದು, ಸುಮ್ಮನೆ ಕುಣಿತಾ ಇರೋದು ಅವೆಲ್ಲ ಅಲೌಡ್ ಇಲ್ಲ. ಕ್ರಾಕರ್ಸ್ ಕೊಡಲ್ಲ. DJ Supreme Court strict guidelines ಇದೆ, DJ ಹಾಕಂಗಿಲ್ಲ. ನಿಮ್ದು ಏನಾದ್ರು ಬ್ಯಾನರ್ಸು ಅದು ಇದು ಹಾಕಿ ಯಾವ್ದಾದ್ರು ಹರ್ಟ್ ಭಾವನೆಗಳಿಗೆ ಹರ್ಟ್ ಆಗುವಂಥದ್ದು ಏನಾದ್ರು ಬಂದ್ರೆ ಅದ್ರ ಮೇಲೆ ಸ್ಟ್ರಿಕ್ಟ್ ಲೀಗಲ್ ಆಕ್ಷನ್ ಆಗುತ್ತೆ. ಏನಾದ್ರೂ ಬಂಟಿಂಗ್ಸ್ ಬ್ಯಾನರ್ಸ್ ಹಾಕಿರ್ತಾರಲ್ಲ, ಅದೇ ದಿನ ಪ್ರೊಸೆಷನ್ ಮುಗಿದ್ಮೇಲೆ ಸಾಯಂಕಾಲ ರಿಮೂವ್ ಮಾಡಿಸ್ಬೇಕು. ಅದು ರಿಮೂವ್ ಮಾಡಿಸ್ಲಿಕ್ಕೋಸ್ಕರ ನೀವು ಸ್ಟಾಫ್ ಇಟ್ಟಿರ್ಬೇಕು. ನೈಟ್ ಆಗುತ್ತದು, ರಿಮೂವ್ ಎಲ್ಲ ಪೂರ್ತಿ ಮಾಡ್ಲಿಕ್ಕೆ ಇಟ್ಟಿರ್ಬೇಕು. ಮತ್ತೆ ಗಣಪತಿ ಇಮರ್ಷನ್ ಟೈಮಲ್ಲೂ ಹೇಳಿದ್ನಲ್ಲಿ ಸ್ಟಾಫ್ ಹಾಕ್ಬೇಕಂತ, ಬೆಳಗ್ಗೆ ಯಾರು ಇರ್ಬೇಕು, ಸಂಜೆ ಯಾರ್ಯಾರು ಇರ್ಬೇಕು, ಅದನ್ನ ಪಟ್ಟಿ ಮಾಡ್ಬೇಕು ನೀವು. ಯಾಕಂದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಇರ್ತಾರೆ, ಅವ್ರು ನೈಟ್ ರೆಸ್ಟ್ಗೆ ಹೋಗ್ಬಿಡ್ತಾರೆ, ಕೈಗೆ ಸಿಗಲ್ಲ. KEB JESCOM ಅವರು ಕಂಪಲ್ಸರಿ ಮೊಬೈಲ್ ಸ್ವಿಚ್ ಆಫ್ ಆಗಬಾರ್ದು.
ಯಾಕಂದ್ರೆ ಕೈಗೆ ಸಿಗದೆ ಮೊಬೈಲ್ ಸ್ವಿಚ್ ಆಫ್ ಆಗ್ಬಿಟ್ರೆ ಏನಾರ ಇಂಪಾರ್ಟೆಂಟ್ ಇದ್ದಾಗ ಅದು ತೊಂದರೆ ಆಗುತ್ತೆ ಜನಗಳಿಗೆ. So compulsory mobile switch on ಇರಬೇಕು. ಎಲ್ಲ ಯಾರ್ಯಾರು ಗಣಪತಿ ಇನ್ಸ್ಟಾಲೇಷನ್ ಮಾಡ್ತಾ ಇದ್ದೀರಿ ಎಲ್ಲರ ಹತ್ರನೂ ಎಮರ್ಜೆನ್ಸಿ ಸರ್ವಿಸ್ದು ಏನೇನಿದೆ ನಂಬರ್ಸು ಅದೆಲ್ಲವೂ ಇಟ್ಕೊಂಡಿರ್ಬೇಕು ನಿಮ್ಮ ಜೊತೆಲಿ. ಏನಾದ್ರು ಪ್ರಾಬ್ಲಮ್ ಅಂದ್ರೆ ಇಮಿಡಿಯೇಟ್ಲಿ ಕಾಂಟ್ಯಾಕ್ಟ್ ಮಾಡೋ ಥರ ಇರಬೇಕು. ನೀವೇ ಬ್ಲ್ಯಾಂಕ್ ಆಗಬಾರ್ದು, ಯಾರಿಗೆ ಮಾತಾಡಬೇಕು ಗೊತ್ತಿಲ್ಲ ಅನ್ನೋ ಥರ ಬ್ಲ್ಯಾಂಕ್ ಆಗಬಾರ್ದು, ಎಲ್ಲರ ಜೊತೆಲಿ ಇರಲಿ. ಆಮೇಲೆ ಹೆಣ್ಮಕ್ಳು ಬರ್ತಾರೆ, ನೀವು ಗಣಪತಿ ಕೂರ್ಸಿರೋ ಜಾಗಕ್ಕೆ ಅಥವಾ ನೋಡ್ಲಿಕ್ಕೆ ಪ್ರೊಸೆಷನ್ ಟೈಮಲ್ಲಿ ನಿಂತಿರ್ತಾರೆ. ಕಂಪಲ್ಸರಿ ಜನರೇಟರ್ ವ್ಯವಸ್ಥೆ ಮಾಡ್ಕೊಬೇಕು. 100ಕ್ಕಿಂತ ಹೆಚ್ಚು ಎಲ್ಲೆಲ್ಲಿ ಸೇರ್ತಾರೆ, ಪ್ರೊಸೆಷನ್ ಅಲ್ಲೂ ಅಷ್ಟೇ 100 ಜನಕ್ಕಿಂತ ಎಲ್ಲೆಲ್ಲಿ ಇರ್ತಾರೆ, ಕಂಪಲ್ಸರಿ CC camera ಇರಬೇಕು ಆ ರಸ್ತೆಯಲ್ಲಿ, ಮತ್ತೆ ಜನರೇಟರ್ ರನ್ ಆಗ್ಬೇಕು ಇಮರ್ಷನ್ ಪ್ಲೇಸ್ವರೆಗೂ. ಇಮರ್ಷನ್ ಪ್ಲೇಸ್ ಅಲ್ಲಿ ಸುಮ್ಮನೆ ಎಲ್ಲಾರು ಬಂದು ಇಡೀ ಯಾರ್ಯಾರು ಬಂದಿರ್ತಾರೆ ಪ್ರೊಸೆಷನ್ ಎಲ್ಲರೂ ಇಳಿದು ಬಿಡೋದಲ್ಲ. ಇಮರ್ಷನ್ ಪ್ಲೇಸ್ ಅಲ್ಲಿ ಗಣಪತಿ ಇಮ್ಮರ್ಷನ್ ಯಾರು ಮಾಡ್ತೀರಾ ಅದ್ರ ಬಗ್ಗೆ ಪ್ರತಿಯೊಂದು ಮಂಡಳಿಯಿಂದ ಯಾರ್ಯಾರು ಕೂರಿಸ್ತಾ ಇದ್ದೀರಿ ಗಣಪತಿ ಅವರು ಸ್ಪೆಸಿಫೈ ಮಾಡಿ, 3 ಜನನ 5 ಜನನ ಅಲ್ಲಿ ಗಣಪತಿಯಿಂದ ಒಳಗ್ ತಗೊಂಡೋಗೋದಕ್ಕೆ ಎಲ್ಲರೂ ಹೋಗ್ಕೂಡ್ದು ಒಳಗೆ. ವಾಸು ಇದು ಎನ್ಶೂರ್ ಮಾಡ್ಬೇಕು. ಯಾಕೆಂದ್ರೆ ಏನಾದ್ರು ಪ್ರಾಬ್ಲಮ್ ಆದಾಗ ಮಾತ್ರನೇ ಗೊತ್ತಾಗುತ್ತೆ. ಹಬ್ಬ ಹಬ್ಬವಾಗೇ ಉಳಿಬೇಕು, ದುಃಖವಾಗಿ ಕನ್ವರ್ಟ್ ಆಗ್ಬಾರ್ದು. ಎಲ್ಲಾರು ಹೇಳಿದ್ರಿ ಭಯ, ಕ್ಯಾಮ್ರಾ ಇರ್ತದೆ ಹಂಗಿರ್ತದೆ. ಪೊಲೀಸ್ ಅಂದ್ರೆ ಭಯ ಇಲ್ಲ, ಭರವಸೆ ಆಯ್ತಲ್ಲ. ಭಯ ಬರುತ್ತೆ ಯಾರಿಗೆ? ತಪ್ಪು ಮಾಡ್ತಾ ಇದ್ರೆ ಭಯ ಬರುತ್ತೆ. ನೀವು ಕರೆಕ್ಟ್ ಆಗಿದ್ದಾಗ, ನೀವು ಲೀಗಲಿ ಇದ್ದಾಗ ಯಾವುದೇ ಭಯ ಪಡೋ ಅವಶ್ಯಕತೆ ಇಲ್ಲ. ಇಲ್ಲಿಗಲ್ ಮಾಡ್ಬೇಕಾದ್ರೆ ಭಯ ಪಡ್ಲೇಬೇಕು, ಏಕೆ ಬಿಡಲ್ಲ. ಇದು ನಿಮ್ ತಲೆಯಲ್ಲಿ ಇರ್ಲಿ. ಯಾರು ಗುಂಪಲ್ಲಿದ್ದೀವಿ ಏನೋ ಮಾಡ್ಬಿಡೋಣ ಹೀರೋ ಆಗ್ತೀನಿ ಅಂದ್ರೆ ಅದಕ್ಕೆ ಅವಕಾಶ ಇಲ್ಲ. ಪ್ರತಿಯೊಬ್ರು ಅಬ್ಸರ್ವ್ ಮಾಡ್ತಾ ಇರ್ತೀವಿ, ಪ್ರತಿಯೊಬ್ರು ವಿಜುವಲ್ ಇರ್ತದೆ. ನೀವು ಅಲ್ಲಿ ಏನ್ ಮಾಡ್ತಾ ಇದ್ದೀರಾ ಬೇರೆ ಕಡೆಯಿಂದ ವಿಜುವಲ್ ಮಾಡ್ತಾ ಇರ್ತೀವಿ. ಯಾರು ಏನಾರು ಆಕ್ಟಿವಿಟೀಸ್ ಇದ್ರೆ ಅವ್ರು ಫೋಕಸ್ ಮಾಡಿ ಅದನ್ನ ಒಂದು ಕ್ಯಾಪ್ಚರ್ ಮಾಡ್ಕೊಡುತ್ತೆ ಮುಖ, ಆಯ್ತಲ್ಲ. ಅದಕ್ಕೆ ಸಿಬ್ಬಂದಿಗಳು ಇಟ್ಟಿರ್ತೀವಿ. ಸೊ ಹಂಗಾಗಿ ಜಾಗೃತೆಯಿಂದ ಮಾಡಿ, ಖುಷಿ ಪಡಿ, ಹಬ್ಬ ಹಬ್ಬಾಗ ಆಚರಿಸಿ. ನಾವೇನು ನಿಮ್ಗೆ ತೊಂದರೆ ಕೊಡ್ಬೇಕಂತಿಲ್ಲ, ಬಟ್ ಕಾನೂನು ಗೌರವಿಸಿದ್ರೆ, ನಾನು ಆಗ್ಲೇ ಹೇಳಿದೆ, ನೀವು ಕಾನೂನು ಗೌರವಿಸಿದ್ರೆ ನಾವು ನಿಮ್ಮನ್ನ ಗೌರವಿಸ್ತೀವಿ. ನಿಮ್ಗೆಲ್ಲ ಪೀಸ್ಫುಲ್ ಫೆಸ್ಟಿವಲ್ ಮಾಡಿಸ್ಬೇಕಂತಾನೆ ನಮ್ಮ ಮನ್ಸಲ್ಲೂ ಇದೆ, ಬಟ್ ನಿಮ್ಗೂ ಅದು ಜವಾಬ್ದಾರಿ ಇರಬೇಕು. ಇಷ್ಟ ಹೇಳ್ತಾ ಎಲ್ರಿಗೂ ಅಡ್ವಾನ್ಸ್ ಹ್ಯಾಪಿ ಗಣಪತಿ ಮತ್ತು ಈದ್ ಮಿಲಾದ್. ಎಲ್ರೂ ಖುಷಿಯಾಗಿ ಆಚರಿಸಿ, ಈ ಹಬ್ಬ ಎಲ್ರಿಗೂ ಸಂತೋಷ ಕೊಡ್ಲಿ, ಯಾರಿಗೂ ದುಃಖ ಕೊಡಬಾರ್ದು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಜನ ಗ್ಯಾದರಿಂಗ್ ಇರುತ್ತೆ ಮೇಡಮ್. ಬಟ್ ಕಂಪ್ಲೀಟ್ಲಿ ಎಲ್ಲರೂ ಪೀಸ್ಫುಲ್ ಆಗಿ ನಡೀತಾರೆ ಮೇಡಮ್. ಈದ್ ಮಿಲಾದಲ್ಲೂ ಕೂಡ ನಮ್ಮ ಹಿಂದೂ ಸಮಾಜದ ಮುಖಂಡರು ಭಾಗವಹಿಸ್ತಾರೆ, ಮತ್ತೆ ಗಣಪತಿ ಹಬ್ಬದಲ್ಲೂ ಕೂಡ ನಮ್ಮ ಮುಸ್ಲಿಂ ಸಮಾಜದ ಮುಖಂಡರು ಭಾಗವಹಿಸ್ತಾರೆ ಮೇಡಮ್. ಈ ಹಿಂದೆ ಯಾವುದೇ ಅಹಿತಕರ ಘಟನೆಗಳು ನಡೆದಿಲ್ಲ. ಬಟ್ ಲಾಸ್ಟ್ ಟೈಮು ಏನಾಯಿತು, VHP Ganapati ಅಂತೇಳಿ ಹೊಸದಾಗಿ ಹಿಂದೂ ಮಹಾಸಭಾ ಗಣಪತಿ ಅಂತ ಸ್ಟಾರ್ಟ್ ಮಾಡಿದ್ರು ಮೇಡಮ್. ಅದು ಆ್ಯಕ್ಚುಲಿ ಉದ್ಭವ ಗಣಪತಿ ಅಂತ ಇತ್ತು ಮೇಡಮ್. ಅದು ಲಾಸ್ಟ್ ಟೈಮು ಸ್ವಲ್ಪ ಅವರು 11ನೇ ತಾರೀಕು ಕೇಳಿದ್ರು, ಮತ್ತೆ ನಾವು ಕನ್ವಿನ್ಸ್ ಮಾಡಿ 9ನೇ ತಾರೀಕು ಬಿಟ್ಟಿದ್ವಿ. ಅವರು ಕೂಡ ಬಹಳ ಕೋಆಪರೇಟಿವ್ ಇದ್ದಾರೆ ಮೇಡಮ್. ಎಲ್ಲ ಶಾಂತಿಯುತವಾಗಿ ಮುಕ್ತಾಯ ಆಯಿತು. ಈ ಸಲನೂ ಕೂಡ ಅವರು ಅಲ್ಲೇನೆ ಪಕ್ಕದಲ್ಲಿ ಹಿಂದೂ ಮಹಾಮಂಡಳಿ ಗಣಪತಿ ಅಂತೇಳಿ ಕೂರಿಸ್ತಾ ಇದ್ದಾರೆ ಮೇಡಮ್. ಅವರು 13ನೇ ತಾರೀಕು ವಿಸರ್ಜನೆ ಮಾಡ್ತಾರೆ ಮೇಡಮ್. ಇಷ್ಟು ನಮ್ಮಲ್ಲಿ ಗಣಪತಿ 13ನೇ ದಿವಸ ಮೇಡಮ್. ಹಾಂ, 8ನೇ ತಾರೀಕು ಮೇಡಮ್, ಸಾರಿ ಮೇಡಮ್. ಹೌದು ಮೇಡಮ್, ಹೌದು. ಸೀಮಿತಗೊಳಿಸಿದ್ದೀವಿ. ನೀವು ಮತ್ತೆ ಅಲ್ಲಿ CC ಇದನ್ನ ಸ್ಪೀಕರ್ಗಳನ್ನ ಜಾಸ್ತಿ ಮಾಡೋದು, ಮತ್ತೆ ಅಲ್ಲಿ ಸಮಸ್ಯೆಗಳನ್ನ ಮಾಡಬಾರ್ದು. ಇದು ಎಲ್ಲ ಆಯೋಜಕರಲ್ಲಿ ನಾವು ಕೇಳ್ಕೊತಾ ಇದ್ದೀವಿ. ಅದಾದ್ಮೇಲೆ ಏನು ನೀವು ಪೆಂಡಲ್ ಹಾಕ್ತೀರಿ, ಯಾಕೆ ತೊಂದರೆ ಆಗಬಾರ್ದು. ಅದಾದ್ಮೇಲೆ ನೀವು ಯಾವುದೇ ಅನುಮತಿಯನ್ನು ಪುರಸಭೆಯವರು ಮತ್ತೆ ನಾವು ಎಲ್ಲರೂ ಕೂಡ ಇದೇ ಜಾಗದಲ್ಲಿ ನಮ್ಮ ಪೊಲೀಸ್ ಠಾಣೆಯಲ್ಲೇ ಒಂದೆಲ್ಲ ಅನುಮತಿಗಳು ಕೂಡ ಇಲ್ಲೇ ಸಿಗ್ತವು. ಬಟ್ ಇಂಪಾರ್ಟೆಂಟ್ ಏನು ಅಂದರೆ ನೀವು ಮೊದಲೇ KEB ಮತ್ತು ಪುರಸಭೆಯಿಂದ ಜಾಗದ್ದು ಸಾರ್ವಜನಿಕ ಸ್ಥಳ ಆದರೆ ಪುರಸಭೆ ಕೊಡ್ತಾರೆ, ಪಬ್ಲಿಕ್ ಪ್ಲೇಸ್ ಆದರೆ ನೀವು ದಯಮಾಡಿ ನೀವು ಯಾರು ಓನರ್ ಇರ್ತಾರೆ ಪಬ್ಲಿಕ್ ಪ್ಲೇಸು ಅವ್ರ ಕಡೆಯಿಂದ ಅನುಮತಿಯನ್ನು ತಗೊಬಂದು ಇಲ್ಲಿ ಕೊಟ್ಟರೆ ನಾವು ನಿಮಗೆ ಅನುಮತಿಯನ್ನು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.